ಹಲೋ ಗೈಸ್, ನನ್ನ ಹೆಸರು ಜಿಲಾನಿ ಅಂತೇಳಿ, ನಿಮ್ಮ ಹಾವೇರಿ ಹುಡುಗ. ಇವತ್ತು ಈ ಸ್ಟೋರ್ ಇದೆ ಅಲ್ಲ, ಒಂದ್ ಗಾಡಿ ತಗೊಂಡಿದ್ದೆ ನಾ ಇಲ್ಲಿ. 3 ದಿನ ಆಯ್ತು ನಾನು ಗಾಡಿ ತಗೊಂಡು.
Congratulation brother, congratulation.
ಈ ಗಾಡಿ ರಿಪೇರಿ ಮಾಡ್ಸೋದಕ್ಕೆ ಬಂದಿದ್ದೆ. ಈ ಗಾಡಿ ಇದೆಯಲ್ಲ, ಈ ಗಾಡಿ ರಿಪೇರಿ ಮಾಡ್ಸೋದಕ್ಕೆ ಬಂದಿದ್ದೆ. ಅಣ್ಣಗೆ ಹೇಳ್ದ, ಈಗ ಪಂಚರ್ ಆಗಿದೆ ಅಣ್ಣ, ಏನಾದ್ರೂ ಮಾಡಿ ಕೊಡು ಅಂತ ಹೇಳಿ. ಅವ ಏನ್ ಹೇಳ್ತಾ ಇದ್ದಾನೆ, ಈಗ ಟೈರ್ ಇಲ್ಲ, ಟೈರ್ ಇಲ್ಲ, ಅದು ಟ್ಯೂಬ್ಲೆಸ್ ಗಾಡಿ ಅದು, ಅದಕ್ಕೆ ಏರ್ ಹೊಡ್ಕೊಂಡು ಹೊಡಿತಾ ಇರು, ನಾ ಟೈರ್ ಆರ್ಡರ್ ಮಾಡಿ ಕೊಡ್ತಿದ್ದೀನಿ, ಬಂತಂದ್ರೆ ನಿನಗೆ ಸಡನ್ಲಿ ಹೇಳ್ತೀನಿ ಅಂತೇಳಿ. ಈಗ 3 ದಿನ ಖಾಲಿ ಕೂತಿದ್ದೀನಿ ಈ ಗಾಡಿಯಲ್ಲಿ, ದುಡಿಬೇಕಂತೇಳಿ. 3 ದಿನ ಆಯ್ತು ಪಂಚರ್ ಆಗಿ ಇಡೀ ಟೈರೇ ಹೋಗಿದೆ ಅದು. ಈಗ ಹೊಡ್ಯಾಕ್ ಆಗಿದ್ದಿಲ್ಲ. ಬಂದ್ ಅಣ್ಣಗ್ ಬಂದ್ ಹೇಳ್ದೆ, ರಿಕ್ವೆಸ್ಟ್ ಮಾಡ್ದೆ, ಅಣ್ಣ ಹೇಗಾರ ಮಾಡಿ ಮಾಡಿಕೊಡು ಅಂತೇಳಿ. ವಿಡಿಯೋ ಮಾಡೋದೇ ಬಾಳ ಕಷ್ಟಪ್ಪ, ಇಲ್ಲಿ ಸ್ಟ್ಯಾಂಡ್ ಇಲ್ಲ ಏನಿಲ್ಲ. ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೀನಿ, ಮಾಡಿದ ತಕ್ಷಣ ಮಾಡೋದೇ ಮಾಡೋದು. ಹೋಗಿ ಏರ್ ಹಾಕಿಸ್ಕೊಂಬ ಅಂತ ಹೇಳಿದಾನೆ. ಏರ್ ಹಾಕಿಸ್ಕೊಂಡ್ ಹೋಗ್ತೇನೆ, ಚೆಕ್ ಮಾಡ್ತಾನ ನೋಡೋಣ ಏನ್ ಆಕೈತಿ ಏನಿಲ್ಲ ಅನ್ನೋದು ಚೆಕ್ ಮಾಡಿದ್ಮ್ಯಾಗ ಗೊತ್ತಾಗುತ್ತೆ. ರಿಕ್ವೆಸ್ಟ್ ಮಾಡಿ ಹೇಳಿದ್ದೇನೆ, ಅಣ್ಣ ಅದು ಟೈರ್ ಬರೋ ಮಟ ಬೇರೆ ಗಾಡಿ ಕೊಡು, ನಂಗೆ ಮತ್ತೆ ರಿಚಾರ್ಜಿಗೆ ದುಡ್ಡು ಇಲ್ದಂಗ ಆಗುತ್ತೆ. ನೋಡೋಣ, ಕಷ್ಟಪ್ಪ, ಕಷ್ಟ ಬಂದ್ರೆ ಯಾರಿಗಾದ್ರೂ ಏನಾದ್ರೂ ರಿಕ್ವೆಸ್ಟ್ ಮಾಡ್ಲೇಬೇಕಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬಂದಿದ್ದೀನಿ ಪೆಟ್ರೋಲ್ ಬಂಕಿಗೆ, ಬಂದು ಏರ್ ಹಾಕಿಸ್ತಾ ಇದ್ದೀನಿ. ಅವ ಒಬ್ಬ ಹಾಕಿಸ್ತಾ ಇದ್ದಾನೆ, ಅವ್ನು ನಾನ್ ನಂತರ ನಾ ಹಾಕಿಸ್ಕೊಂಡು ಹೋಗ್ತೇನೆ. ಅವ ನೋಡೋಣ ಏನ್ ಹೇಳ್ತಾನೆ, ಏನ್ ಮಾಡಿಕೊಡ್ತಾನೆ ಇಲ್ಲೋ ಗೊತ್ತಾಗಿಲ್ಲ. ಇವತ್ ಮಾಡಿಕೊಟ್ರೆ ಇವತ್ತು ಹೇಗೂ ರಜೆ ಇದೆ, ಒಂದ್ 2-3 ಸಾವಿರ ರೂಪಾಯಿ ದುಡಿಯೋಣ ಅಂತೇಳಿ ಮಾಡಿದ್ದೆ. ನೋಡೋಣ, ಅವ ಆದ್ರ ಮಾಡಿಕೊಟ್ರೆ ಚಲೋ, ಹಣೆ ಬಾರ್ ಚಲೋ ಇದ್ರೆ, ಒಳ್ಳೆ ಮನಸ್ದವ ಇದ್ರೆ ಮಾಡಿಕೊಡ್ತಾನೆ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇಲ್ಲಂದ್ರೆ ಇಲ್ಲ. ಬಂದಿದ್ದೇನೆ ಸ್ಟೋರ್ ಇದೆ, ನೋಡೋಣ. 10 ಸತ ಬರ್ತಾ ಇದೆ ಗುರು ಗಾಡಿ ಕೆಲ್ಸ. 4000 ರೂಪಾಯಿ ಕೊಟ್ಟು ತಗೊಂಡಿನಿ ಈ ಗಾಡಿ ಕೆಲ್ಸ. ಪಾರ್ಟ್ ಟೈಮ್ ಸಾಯಂಕಾಲ ಸ್ವಿಗ್ಗಿ ಮಾಡಿದ್ರೆ ಬೆಳಗ್ಗೆ ಎದ್ದು ಒಂದ್ 5-6 ಗಂಟೆಗೆ ಎದ್ದು ರಿಪೇರಿ ಮಾಡೋಣ ಅಂತೇಳಿ ಇದು ಗಾಡಿ ತಗೊಂಡೆ. ಬರೇ ಪಂಚರ್, ನೋನು 10 ಸತ ಪಂಚರ್ ಆಗ್ತಾ ಇದೆ. ಆಗ್ತಾ ಇದ್ದಾನಪ್ಪ, ಎಷ್ಟ್ ಪರ್ಸೆಂಟ್ ಆಗ್ತಾ ಇದ್ದಾನೆ ಗೊತ್ತಿಲ್ಲ, ಬಟ್ ಆಗ್ತಾ ಇದ್ದಾನೆ. ಯಾರು
ಎಷ್ಟ್ ಕೊಡ್ತಾರ ಗುರು ನಿಂಗ್ ತಿಂಗಳ ಇಲ್ಲಿ ಪೇಮೆಂಟ್?
12 ಸರ್.
12,500 ತಿಂಗಳ. ರೂಮ್ ಗೀಮ್ ಎಲ್ಲ ಅವ್ರದ ಏನ್?
ರೂಮ್ ಊಟ ಇವ್ರದೇ.
ಎಲ್ಲ ಇವ್ರದ. ಇಲ್ಲಿದವ ಕರ್ನಾಟಕದವ ಏನ್ ಲೋಕಲ್?
ಕರ್ನಾಟಕ.
ಕರ್ನಾಟಕದವ ಅಲ್ಲಿ ನೀನು?
ಕರ್ನಾಟಕ.
ಕರ್ನಾಟಕ.
ಇಂಥದೆಯಾ.
ಏರ್ ಆಗ್ತಾ ಇದ್ದಾನಪ್ಪ. ಇವ್ನ್ ನೋಡಿದ್ರೆ ತಿಂಗಳ 12,000 ರೂಪಾಯಿ ಎದಕ್ ಬೇಕು ಗುರು? 10 ತಾಸು ಡ್ಯೂಟಿ ಮಾಡ್ಕಂತ ತಿಂಗಳ 12,000 ರೂಪಾಯಿ, ಅದ್ರಕ್ಕಿಂತ ಚಲೋ ಸ್ವಿಗ್ಗಿದಲ್ಲಿ ದುಡಿಯೋದೇ ಚಲೋ. ಅಣ್ಣಗ್ ಹೇಳ್ತಾ ಇದ್ದೇನೆ, ಇಡೀ ಟೈರೇ ಪಂಚರ್ ಆಗಿದೆ ಅಣ್ಣ.
ಎಲ್ಲಿ?
ಅದೇ ಇಲ್ಲೇ ಏರ್ ಹೋಗ್ತಾ ಇದೆ, ಅದು ಪಂಚರ್ ಆದಲ್ಲೇ ಹೋಗ್ತಾ ಇದೆ. ನೋಡೋಣ, ಹೇಳೋದ್ ಹೇಳ್ತೇನೆ ಅವ್ನಿಗೆ ಮತ್ತೊಂದ್ಸರಿ.
3 ಡೇಸ್ ಆಗಿಲ್ಲ ತಗೊಂಡಿದ್ನು.
ಆ ತೂತು ಬಿದ್ದಿದ್ ನೋಡಿ ಏನ್ ನೆನಪು ಬರತೈತೋ ಏನೈತೇನ ಇವನಿಗ, ಹತಕ್ಕಂತ ಕುಂತಾನ ಹಂಗ.
ಸರಿ, ಈಗ ಏರ್ ಹಾಕಿದೆ ಅಲ್ಲ?
ಇದು ಇಲ್ಲಿಂದ ಲೀಕೇಜ್ ಆಗುತ್ತೆ.
ಅದೇ ಅದೇ ಅವನ ಹತ್ರ ಹೋಗ್ತೀನಿ ಈಗ, ನೋಡೋಣ, ಅವನ ಹತ್ರ ಹೋಗಿ ಮಾತಾಡೋಣ. ಸರಿ, ಬರ್ಲಾ? ಏರ್ ಹಾಕ್ಸಿದೀನಿ ಮಗ, ನೋಡೋಣ ಈಗ. ಮತ್ತು ಏರ್ ಹೋಗ್ತಾ ಇದೆ, ಅದು ಪಂಚರ್ ಆಗಿದೆ, ಒಂದ್ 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 ಕಡೆ ಪಂಚರ್ ಆಗಿದೆ. ಅಲ್ಲೇ ನೋಡೋಣ ಹೆಂಗ್ ಆಕತ್ತು ಹೆಂಗೆಂಗಿಲ್ಲ ಅನ್ನೋದು ನೋಡಿ ಮಾಡಿ ಬರೋಣ. ಪೊಲೀಸ್ ಅದಾರ ತಡಿ, ಪೊಲೀಸ್ ಅದಾರ. ಪೊಲೀಸ್ ಇದ್ರು ಮಗ ಇಲ್ಲಿ. ಅದ್ರಾಗ ಬೇರೆ ನಂದು ಹೆಲ್ಮೆಟ್ ಇಲ್ಲ, ಏನಿಲ್ಲ. ಕನ್ನಡದವ್ರಲ್ಲ, ಬಿಡ್ತಾರೆ ಅಂತ, ಅದೇನು ರಿಸ್ಕ್ ಇಲ್ಲ.
ಇದು
ನಮ್ಮವ್ರು ನಮ್ಗೆ ಎದಕ್ ರಿಸ್ಕ್ ಮಾಡ್ತಾರಪ್ಪ. ಹೋಗ್ತಾ ಇದೀನಿ ಈಗ. ಸ್ಟೋರ್ ಬಂದಿದ ತಕ್ಷಣ ಹೋಗಿ ಸ್ಟೋರ್ ಹತ್ರ ಕೊಟ್ಟು, ಅಣ್ಣ ಹಿಂಗ್ ಹಾಕ್ಸಿದ್ದೀನಿ ನೋಡಪ್ಪ ಏನ್ ಮಾಡ್ತೆ ಅಂತೇಳಿ ಕೊಟ್ರೆ ಚಲೋ ಗುರು. ಫೀಲಿಂಗ್ಸ್ ಇದ್ರೆ ನಂದು ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಬೇರೆ ಗಾಡಿ ಕೊಡ್ತಾನೆ. ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡೋದಿಲ್ಲ, ಹಣೆ ಬರ ಸರಿ ಇಲ್ಲ ಅಂತೇಳಿ ಸುಮ್ನೆ ಮತ್ ಹೋಗೋದು. ಇವತ್ತಿನ ದಿನ ರಜೆ ಮಾಡಿದ್ದೀನಿ, ಗಾಡಿ ರಿಪೇರಿ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ. ಆಫೀಸ್ದಾಗೂ ರಜೆ, ಇಲ್ಲೂ ರಜೆ. ನೋಡೋಣ ಏನೇನಾಗುತ್ತೋ ಏನಿಲ್ಲ ಅನ್ನೋದು. ಇದ್ದಿದ್ದ ಊರಾಗ ಉದ್ಧಾರ ಆಗಿಲ್ಲ, ಬರೇ ಫಾಲ್ತು ತಿರ್ಗಾಡೋದ ಆತ. ಇಲ್ಲಿ ಬೆಂಗಳೂರಿಗೆ ಬಂದು ಏನೋ ಒಂದ್ ಕೆಲಸ ಮಾಡಿ ಮಾಡೋಣ ಅಂತ ಹೇಳಿದ್ರೆ ಇಲ್ಲೊಂದು ಇಲ್ಲೊಂದು ಏನೋ ಚರಂಡಿ ಮಾಡ್ತಾ ಇದಾರಪ್ಪ ನಮ್ಮ ಅಣ್ಣ. ಬಂತು ಇದೇ ಸ್ಟೋರು, ನಮ್ ಸ್ಟೋರು ಗಾಡಿ ತಗೊಂಡಿರೋದು. ನೋಡೋಣ, ಅಂಗಡಿ ಕಡೆ ಬಂದು ಹೋಗಿ ಕೇಳಿ ನೋಡೋಣ, ಒಳಗ್ ಹೋಗ್ತೇನೆ. ಇದೇ ಸ್ಟೋರ್, ಇಲ್ಲೇ ತಗೊಂಡಿರೋದು ಗಾಡಿನ. ವಾರ 1600 ರೂಪಾಯಿ ಗಾಡಿ ತಗೊಂಡಿರೋದು. ಇವರೆಲ್ಲ ಟೆಕ್ನಿಷಿಯನ್ ಇವರು. 20-30 ಸಾವಿರ ರೂಪಾಯಿ ಚಾಲ್ರಿ ಆರಾಮ್. ಹಿಂಗ್ ಬಂದ್ ನೋಡ್, ಕೆಲ್ಸ ಮಾಡೋದಕ್ ಸಖತ್ ಗಾಡಿ ಗುರು ಇದು. ಚಾರ್ಜಿಂಗ್ ಗಾಡಿ ಇದು. ನಾ ತಗೊಂಡಿರೋದು ಗಾಡಿ ಚಾರ್ಜಿಂಗು. 6 ತಾಸ್ ಚಾರ್ಜ್ ಇಡ್ಬೇಕು ಗಾಡಿ ಇದು. 110 ಕಿಲೋಮೀಟರ್ ಕೊಡ್ತಾನೆ. ಸ್ಪೀಡ್ ಗೀಡ್ ಚಲೋ ಐತಿ. ಬಟ್ ನನ್ನ ಹಣೆ ಬರ ಸರಿ ಇಲ್ಲ ಇದು ಗಾಡಿ ತಗೊಂಡು. ಪಂಚರ್ ಪದೇ ಪದೇ ಪಂಚರು, ದುಡಿಯಾಕೆ ಆಗ್ತಿಲ್ಲ, ಏನಿಲ್ಲ. ಇದೇ ಸ್ಟೋರು. ಇದ್ರದ್ದು ರೆಂಟ್ ಬಂದ್ಬಿಟ್ಟು 3000 ರೂಪಾಯಿ ಟೋಟಲ್, 1000 ರೂಪಾಯಿ ಡಿಪಾಸಿಟ್. ವೀಕ್ಲಿ ರೆಂಟು 1600 ರೂಪಾಯಿ ಈ ಗಾಡಿದು. ವೀಕ್ಲಿ ವಾರ ವಾರ ಆದ ತಕ್ಷಣ 1600 ರೂಪಾಯಿ ಕೊಡೋದು. ಗಾಡಿಗೆ ಹೋಗಿ ಮಾತಾಡ್ದೆ ಅವನು. ಅವ ಏನಂತ ಹೇಳ್ತಾ ಇದಾನಂದ್ರ, ನಾ ಆರ್ಡರ್ ಹಾಕೇನಿ ಟೈರ್, 2 ದಿನ ಹೇಗಾದ್ರೂ ಯೂಸ್ ಮಾಡು ಗಾಡಿನ. 2 ದಿನ ಆರ್ಡರ್ ಬಂದಿದ ತಕ್ಷಣ ನಾನು ನಿಂಗೆ ಚೇಂಜ್ ಮಾಡ್ಕೊಡ್ತೀನಿ. ಬೇಕಂದ್ರೆ ಅದು ರೀಚಾರ್ಜಿಂದ ಏನು ಎಕ್ಸ್ಪೈರ್ ಆಗುತ್ತಲ್ಲ ಆ ಡೇಟಿಗೆ, ಬೇಕಂದ್ರೆ ನಾ ಎಕ್ಸ್ಟೆಂಡ್ ಮಾಡ್ತೀನಿ, ಒಂದ್ 2 ದಿನ ಬಿಟ್ಟು ಮಾಡ್ತೀನಿ ಅಂತೇಳಿ, ನಾ ಗಾಡಿ ಆಫ್ ಮಾಡೋದಿಲ್ಲ ಅಂತೇಳಿ ಹೇಳ್ದ ಪಾಪ. ಈಗ ಅದ್ರಾಗಂದ್ರೆ ಏನ್ ಸಮಸ್ಯೆ ಬಂತಂದ್ರ, ಸಾಯಂಕಾಲ ಸ್ವಿಗ್ಗಿ ಮಾಡೋದು, 7 ಗಂಟೆ ಅಂತ 11 ಗಂಟೆ ಮಟ್ಟ ಸ್ವಿಗ್ಗಿ ಮಾಡೋದು. ಮತ್ತ ಬೆಳಗ್ಗೆ ಎದ್ದು, ಬೆಳಗ್ಗೆ ಮಾರ್ನಿಂಗ್ ನಮಾಜಿಗೆ ಹೋಗಿ ಬಂದು ರ್ಯಾಪಿಡೋ ಮಾಡ್ಬೇಕಂತೇಳಿ ಯೋಚನೆ ಮಾಡಿದ್ದೀನಿ ನಾನು. ಫಸ್ಟ್ ಡೇ ಮಾಡ್ದೆ, ಚಲೋ ಅರ್ನಿಂಗ್ಸ್ ಆತು, ಎಲ್ಲ ಆಯ್ತು.
ಈಗ ಎರಡರಾಗ ಒಂದ ಮಾಡಕ್ ಆಕತಿ. ನೋಡೋಣ ಮುಂದೆ ಮತ್ತೆ ಏನೇನಾರ ಮಾಡ್ಬೇಕಪ್ಪ.
ಅಣ್ಣ.
ಯೂಟ್ಯೂಬ್ ಚಾನಲ್ ಇಟ್ಕೊಂಡೆ.
ಹೌದಣ್ಣ. ಅಣ್ಣ ಅವ ಹೋಗ್ತಾ ಇದ್ದಾನಲ್ಲ ಕೆಂಪಂಗಡಿ, ಕೆಂಪ ಅವನೇ ಕೇಳ್ದ. ಈಗ ಅವನೇ ಟೆಕ್ನಿಷಿಯನ್, ನಮ್ ಟೆಕ್ನಿಷಿಯನ್ ಕೇಳ್ದ, ಯೂಟ್ಯೂಬ್ ಚಾನಲ್ ಆದ್ರೆ ಏನಾದ್ರು ಇಟ್ಕಂದೇನ ಅಂತೇಳಿ. ಯೂಟ್ಯೂಬ್ ಮಾತ ಬೇರೆ ಗುರು. ಯೂಟ್ಯೂಬ್ ಕೇಳಿದ ತಕ್ಷಣ ಯೂಟ್ಯೂಬ್ ಚಾನಲ್ ಅಂದ್ರೆ ಜನ ಹೆಂಗ್ ಗಾಬರಿ ಆಗ್ತಾರಂದ್ರೆ, ಯಾಕೆ ಗಾಬರಿ ಆಗ್ತಾರ? ಅದ್ರೊಳಗ ಅಷ್ಟ್ ಪವರ್ ಐತಿ, ಅದಕ್ಕ ಬೆಂಕಿ. ಮತ್ತೆ ಮಾಡ್ಲಾರದ್ ಮಾಡ್ತಾರಲ್ಲ ಯೂಟ್ಯೂಬ್ದಾಗ, ಅದಕ್ ಮತ್ತ ಆಗದು ಪವರ್. ಟ್ರಾಫಿಕ್ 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 ಒಂದು ಇದೊಂದು ಪೊಲೀಸರು ಇರ್ತಾರ ಗುರು. ಹೆಲ್ಮೆಟ್ ತಕ್ಕಂದ್ ಹೆಲ್ಮೆಟ್ ಹಾಕೊಂಡ್ ಹೋದ್ರ ಮಾತು ಬೇರೆ. ಹೆಲ್ಮೆಟ್ ಹಾಕೊಂಡ್ ಹೋದ್ರ ಅವ್ರು ದುಡ್ಡು ಹಡ್ತಾರಲ್ಲ, ಅದು ಟೆನ್ಷನ್ ಇರೋದಿಲ್ಲ. ದುಡ್ಡು ಹಡ್ತಾರಂತೇಳಿ, ದುಡ್ಡು ಹಡೋವಿಲ್ಲ ಅಂತೇಳಿ ನಮಗದ್ರ ಹಡೋದಿಲ್ಲ. ಒಂದ್ ಸತನೂ ಹಟ್ಟಿಲ್ಲಪ್ಪ, ಒಂದ್ ಸತ ಹಾಕಿದ್ರು.
ಗಾಡಿ ಸ್ಟಾರ್ಟ್ ಮಾಡಿ ಮುಂದೆ ಹೋಗೋಣೀಗ. ಇದೊಂದು ಗಾಡಿ ಚಾಲೂನ ಆಗೋದಿಲ್ಲ, ಬಟನ್ ಒತ್ತಕ್ಬೇಕು ಹಂಗೆ. ಜೀವನದಾಗ ಏನು ಒತ್ಕಿಲ್ಲ, ಬರೀ ಬಟನ್ ಒತ್ಕೋದ ಆತು ನೋಡಿ. ಹಂಗೆ ಒತ್ಕಂತ ಹೋಗಿ ಮುಂದೆ ಹೋಗ್ತೇನೆ ತಡಿ.
ಬಂತು ಈಗ ಇಲ್ಲೊಂದು ಟ್ರಾಫಿಕ್ ಬಂತು. ಇಲ್ಲಿ ಸಿಗ್ನಲ್ ಪೂರ್ತಿ ದಾಟ್ಕೊಂಡ್ ಹೋಗ್ಬೇಕು ನೋಡಿ, ಈಗ ಹತ್ತಾಗ ಹೋಗ್ಬೇಕು. ಪಕ್ಕಕ್ಕೆ ನಮ್ ಡೆಲಿವರಿ ಬಾಯ್ ಸಿಕ್ಕ, ಬ್ಲಿಂಕಿಟ್ದಾಗ ದುಡಿಯವ. ಸಕಾದ್ ಗುರು ಇವ್ರದು. ತಿಂಗಳ ಎಲ್ಲ ದುಡ್ಕಂತ ನಾವು 25,000 ರೂಪಾಯಿ, 30,000 ರೂಪಾಯಿ ಆಫೀಸ್ಗೆ ಹೋಗ್ತೇವಲ್ಲ, ಒಂದ್ ವಾರದಾಗ ದುಡ್ದು ಬಿಡ್ತಾರ ಅವ್ರು. ವಾರಕ್ಕೆ 18,000 ರೂಪಾಯಿ, 20,000 ರೂಪಾಯಿ ದುಡ್ದು ಬಿಡ್ತಾರ. ಏನ್ ತಲೆ ಕೆಡಿಸ್ಕೊಳೋದಿಲ್ಲ, ಏನಿಲ್ಲ, ಆರಾಮ್ ಬಿಂದಾಸ್. ಬೆಂಗಳೂರ್ದಾಗ ಟಾಪ್ ದುಡಿಯೋರಂದ್ರೆ ಇವರೇ ಡೆಲಿವರಿ ಬಾಯ್ಸ್. ಒಂದ್ ನಿಮಿಷ, ಒಂದ್ ನಿಮಿಷ. ಓಡೆ ಓಡೆ ಬ್ರದರ್. ಓ ಬ್ಯಾಂಕ್ ಟ್ರಾಫಿಕ್ ಮಗ. ಒಂದು 3 ದಿನ ಆಗಿಲ್ಲ, ಏನಿಲ್ಲ, ಪದೇ ಪದೇ ರಿಪೇರಿ ಬರ್ತಾ ಇದೆ. ಒಂದ್ ಸತ ಬಂದ್ರೆ ರಿಪೇರಿ ಮಾಡಬಹುದು, ಎರಡ್ ಸತ ಬಂದ್ರೆ ರಿಪೇರಿ ಮಾಡಬಹುದು ಗುರು. ಪದೇ ಪದೇ ರಿಪೇರಿ ಬರ್ತಾ ಇದೆ ಅಂದ್ರೆ ಈ ಗಾಡಿನ ಬಿಡ್ಬೇಕು ಒಂದು, ಇಲ್ಲಾಂದ್ರೆ ಗಾಡಿ ಬಿಟ್ಟು ಬೇರೆ ಗಾಡಿ ತಗೋಬೇಕು ಒಂದು, ಇಲ್ಲಾಂದ್ರೆ ಪದೇ ಪದೇ ಕೆಲಸ ಬರ್ತಾನೆ ಇರೋದು. ಬಾಬಾ ಬಾಬಾ ಬಾಬಾ, ಏನ್ ಅಪಾರ್ಟ್ಮೆಂಟ್ ಬದೇ ಚಾಲು ಆತ್ ನೋಡ್ರಿ. ರೋಗ ರೋಗ ಚಾಲು ಆತಿದ್ರದು. ಪದೇ ಪದೇ ಗಾಡಿ ರಿಪೇರಿ ಬರ್ತಾ ಇದೆ ಅಂದ್ರೆ ಗಾಡಿ ಬಿಟ್ಟು ಬಿಡ್ಬೇಕು ಒಂದಪ್ಪ. ಇಲ್ಲಾಂದ್ರೆ ಅದರಿಂದ ಹೋದಿ ಅಂದ್ರೆ ನಿನ್ಗೂ ಟೈಮ್ ಎಷ್ಟಾಗುತ್ತೆ, ನಿನ್ ದುಡ್ಡು ಹಾಳಾಗ್ ಹೋಗ್ತಾವು. ಅದಕ್ ನೀ ಕೊಡೋ ಟೈಮು ವೇಸ್ಟು, ಅದಕ್ ನೀ ಕೊಡೋ ಟೈಮು ವೇಸ್ಟು, ನೀ ಅದ್ರ ಹಿಂದ್ ದುಡ್ಡು ಖರ್ಚು ಮಾಡೋದು ವೇಸ್ಟು. ನನ್ನ ಗಾಡಿ ನನ್ನ ಗಾಡಿ ಅಂತೇಳಿ ಪ್ರೀತಿ ಮಾಡಕಂತಿರ್ತಿಯಲ್ಲ, ಆ ಗಾಡಿ ಯಾವ್ದೋ ಗಾಡಿ ಹಡ್ಕಂತ ಹೊಂಟೈತಂದ್ರ ಆ ಗಾಡಿ ಬಿಟ್ಟು ಬಿಡೋದ ಚಲೋ ಗುರು. ಈ ಮಾತು ಗಾಡಿಗೆಲ್ಲ ನಾ ಹೇಳ್ತಾ ಇರೋದು ಅರ್ಥ ಮಾಡ್ಕೊ, ಹೇಳೋ ಮಾತು.
ನಮಗೆಲ್ಲ ಗೊತ್ತಾಗೋಯ್ತು.
ಈ ಗಾಡಿ ಅದು ರಿಪೇರಿ ಆಗಿಲ್ಲ, ಮತ್ತೊಂದ್ ದಿವಸ 2 ದಿನ ಟೈಮ್ ಹೇಳ್ದ ಬಿಡೋಣ, ಅಲ್ಲಿ ಹೋಗಿ ಮತ್ತೇನೇನ್ ಆಗ್ತೈತೆ ಅಲ್ಲಿ ನೋಡಿ ಹೋಗೋಣ. ಈಗ ಇದ್ರ ಕಡೆ ಹೋಗೋಣ. ಈಗ ಎಲ್ಲಿ ಹೇಳು? ಸ್ವಿಗ್ಗಿ ಸ್ಟೋರ್ ಕಡೆ ಹೋಗಿ ಅಲ್ಲಿ ಆರ್ಡರ್ ಅದಾವು ಇಲ್ಲ ಅನ್ನೋದು ನೋಡ್ಕೊಂಡು ಟೈಮಿಂಗ್ ಸೆಟ್ ಮಾಡ್ಕೊಂಡ್ ಮತ್ತೆ ಇದ ಗಾಡ್ಯಾಗ ಪಂಚರ್ ಆಗಿತ್ತು ಗಾಡ್ಯಾಗ ದುಡ್ಯಾಕ ಹೋಗೋಣ.
ಸ್ಟಾರ್ಟ್ ಆತು. ಏನು ಇದು ಗಾಡಿ, ಎಲೆಕ್ಟ್ರಿಕಲ್ ಗಾಡಿನ ಗೊತ್ತಾಗೋದು. ಆಫ್ ಆಗೋದು ಬಿಡೋದು, ಆಫ್ ಆಗೋದು ಬಿಡೋದು. ಈಗ ಡೈರೆಕ್ಟ್ ಸ್ವಿಗ್ಗಿ ಸ್ಟೋರ್ ಕಡೆ ಹೊಂಟೇನಿ, ಅಲ್ಲಿ ಹೋಗಿ ನೋಡೋಣ ಮತ್ತೆ ಏನಾಗೈತೆ ಅನ್ನೋದು. ಏನೇ ಹೇಳಪ್ಪ, ಬೆಂಗಳೂರು ಕ್ಲೈಮೇಟ್ ಕ್ಲೈಮೇಟ್ ಗುರು. ಏನು ವಾತಾವರಣ, ಏನು ನೋಡಾಕ ಅಷ್ಟೇ ವಾತಾವರಣ ಚಲೋ. ಟ್ರಾಫಿಕ್ನಾಗ ಹೆಂಗ್ ಹಡ್ಕೊಂಡ್ ಹೋಗ್ತೈತಂದ್ರ ಮುಖ. ಒಂದ್ 10 ಕಿಲೋಮೀಟರ್ ಹೋಗ್ಬೇಕಂದ್ರ ತಾಸ್ ಗಂಟ್ಲೆ ಆಗ್ಬೇಕು. ಇಲ್ಲಿ ನೋಡಕ್ ಹೆಂಗ್ ಹೊಂಟಾಳ ಹಂಗ.
ಥು, ನಿನ್ ಜನ್ಮಕ್ಕೆ ಹೋಗು.
ಜನ ಕೆರ ತಗೊಂಡ್ ಹೊಡದ್ರ ಹಿಂಗೈತ್. ಮತ್ತೆ ಬೇಕಂತ ಹೇಳಿ ತಗೊಂಡಿದ್ದೆ ಗಾಡಿ. ಈ ಗಾಡಿ ಚಲೋ ನಂಗೆ ದುಡ್ಡು ಕೊಡ್ತೈತು ಇಲ್ಲ ಗೊತ್ತಿಲ್ಲ. ಏನು ಪದೇ ಪದೇ ಪಂಚರಿಗೆ ದುಡ್ಡು ಹಾಕ್ತಾ ಇರ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಿಗ್ನಲ್ ಬಂತು ಬಾಣ. ಓ, ಎತ್ತಾಗ್ ಬರ್ತಾ ಇದೆಯಾ, ಎತ್ತಾಗ್ ಬರ್ತಾ ಇದೆಯಾ ಹುಲಿ.
ಮೇನ್ ರೋಡ್ ಸೋನಿ ಸಿಗ್ನಲ್ ಕಡೆ ಬಂದೆ. ಇಲ್ಲೇ ನಾ ದಂಗಿಸ್ಕೊಂಡಿದ್ದೆ 500 ರೂಪಾಯಿ ಪೊಲೀಸರು. ಇಲ್ಲೇ ಹಂಗೆ ಮುಂದೆ ಹೋದ್ರೆ ಸ್ವಿಗ್ಗಿ ಸ್ಟೋರ್ ಐತಿ. ಹಂಗೆ ಬರಬೇಕಾದ್ರೆ ಇಲ್ಲಿ ಜಾಗ ಐತಿ ನೋಡಿ, ತೋರಿಸ್ತೇನೆ. ಇಲ್ಲೇ ನನಗೆ ಪೊಲೀಸರು 500 ರೂಪಾಯಿ ಹಟ್ಟಿದ್ದು, ಮುಕ್ಳಿ ಹಟ್ಟು ಬಿಟ್ಟಿದ್ರಪ್ಪ 500 ರೂಪಾಯಿ. ಹೆಂಗೆ ಹೊಕ್ಕ ನೋಡಿ ಕಾರಿಗೆ ಸೈಡಕ್ಕೆ 80ರಾಗ ಹೋಗೋದು. ಅಣ್ಣ ಸರಿ, ಏ ಅಣ್ಣ ಸರಿ, ಮೊದ್ಲು ಹೋಗಿ ನೋಡೋಣಲ್ಲಿ, ವಿಡಿಯೋ ಶೂಟ್ ಮಾಡತ್ತೀನಿ. ಸರಿ ಅಣ್ಣ, ಲೈಕ್ ಮಾಡು, ಫಾಲೋ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸ್ಟೋರ್ ಬಂತು, ನೋಡೋಣ ಈಗ ಅಲ್ಲಿ ಆರ್ಡರ್ ಅದಾವು ಇಲ್ಲ ಅನ್ನೋದ. ಸ್ವಿಗ್ಗಿ ಹೊಡಿತದ ನೋಡಿ ಹುಡುಗ. ನಮ್ಮ ಹುಡುಗರು ಆರ್ಡರ್ ತಗೊಂಡು ದಾರಿ ದಾಟಬೇಕಾದ್ರೆ ಚಲೋ ನಂಗೆ ಹೋಗ್ಬೇಕಪ್ಪ. ಒಂದ್ ಆರ್ಡರ್ ಸಲುವಾಗಿ ಇಡೀ ಜೀವನ ಕಳ್ಕೊಂಡ್ರಂದ್ರ ಮುಂದ್ ಭಾರಿ ತೊಂದ್ರೆ ಅವ್ರದ್ದು. ನೋಡೋಣ ಈಗ ಆರ್ಡರ್ ಐತಿಲ್ಲ ಅನ್ನೋದು, ಆರ್ಡರ್ ಐತಿಲ್ಲ ಅನ್ನೋದು ನೋಡಿ ಸಾಯಂಕಾಲ ಬರಬೇಕು ಇಲ್ಲ ಅನ್ನೋದು ಅದು ಯೋಚನೆ ಮಾಡಿ ಬರೋಣ. ಇದ ಏನ್ ಬಿಲ್ಡಿಂಗ್ ಗುರು, ಏನ್ ಬಿಲ್ಡಿಂಗ್ ಇದ. ಸ್ಟೋರ್ ಆರ್ಡರ್ ಇರ್ಬೋದು ಬಹುಶಃ, ನೋಡೋಣ. ರೈಡರ್ಸ್ ಬಾಳ ಇಲ್ಲ ಅಂದ್ರೆ ಆರ್ಡರ್ ಅದಾವ ಅನ್ನಂಗ. ಈಗ ನಾ ಬಂದ್ ಹೊಡಿಬೇಕಂದ್ರೆ ನನ್ ಮೊಬೈಲ್ ಚಾರ್ಜು ಇಲ್ಲ. ಸ್ವಿಗ್ಗಿ ಸ್ಟೋರ್ ಕಡೆ ಆದ್ರೂ ಹೋಗ್ ಬಂದೆ. ಈಗ ಸ್ಟೋರ್ ಕಡೆ ಆರ್ಡರ್ ಅದಾವು, ರೈಡರ್ಸ್ ಇಲ್ಲ ಅಂದ್ರೆ ಆರ್ಡರ್ ಮುಂಬಳಿ ಪರ ಅದಾವು. ನೋಡೋಣ. ಈಗ ನಾ ಬಂದ್ ದುಡಿಬೇಕಂದ್ರ ನನ್ ಮೊಬೈಲ್ದಾಗ ಚಾರ್ಜ್ ಇಲ್ಲ. ಒಂದು ಚಾರ್ಜ್ ಇರ್ತಿದ್ರು ನಾನೇ ಬರ್ತಿದ್ದೆ. ಮತ್ತ ನನ್ PG ಒಳಗಿಂದ ಇರೋ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಾಯಂಕಾಲ ಬರೋಣ 6 ಗಂಟೆ ಅಂದ್ರ ಕೊಟ್ಟಂತಿದ್ರ ಒಂದು 700-800 ರೂಪಾಯಿ ಆಗ್ತಾವ ದುಡ್ಡು. ಇಲ್ಲಿ ಹಿಂಗ್ ಹೋಗಕ್ ಆಗಿಲ್ಲ ಅಂದ್ರೆ ಒಂದ್ ಶಾರ್ಟ್ ಕಟ್ ರೋಡ್ ಐತಿ ನೋಡಿ, ಹಿಂಗ್ ಹೋಗ್ಬೇಕು ಪೆಟ್ರೋಲ್ ಬಂಕ್ ಅಂತ.
ಓ, ಯಾರೋ ಬರ್ತಾವ್ರಲ್ಲ ಇಲ್ಲಿ, ಅಕ್ಕಗೆ ಎಲ್ಲಿ ನೋಡ್ದಂಗಿದೆ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ?
ಬಾಬಾ ಜೋರ್ ಐತೆ ಅಣ್ಣಂದು. ನಾವು ಒನ್ ಟೈಮಿಗೆ ಹೆಂಗೆ ಕುಂದ್ರಿಸ್ಕೊಂಡು ಹೋಗ್ತಿದ್ವಿ ಬರು, ಬಟ್ ನಮ್ಮ ಹಣೆ ಬರ್ದಾಗಿಲ್ಲ. ಕೈಯಾಗ ಚುಪ್ ಕೊಟ್ಟು ಹೋಗ್ಬಿಟ್ಲಕ್ಕಿ.
ಗಾಡಿದಂದ್ರು ಹಣೆ ಬಾರ ಮುಗೀತಪ್ಪ. ಅವ ಯಾವಾಗ ಟೈರ್ ಆರ್ಡರ್ ಮಾಡಿ ಹಾಕ್ತಾನ, ಅವಾಗ ಗಾಡಿ ಹೋಗಿ ರಿಪೇರಿ ಮಾಡಿಸ್ಕೊಂಡ್ ಬರ್ಬೇಕು. ಪಂಚರ್ ಆದಾಗ ಗಾಡ್ಯಾಗ ಹೊಡಿಬೇಕು. ಈಗ ತಲಿ ಹಡ ಹತ್ತಿತ್ತಂದ್ರೆ ಏನಂದ್ರೆ ರ್ಯಾಪಿಡೋ ಮಾಡಬೇಕಿತ್ತು. ಇದು ಸಾಯಂಕಾಲ ಅಲ್ಲ, ಬೆಳಗ್ಗೆ ಬೆಳಗ್ಗೆ ನಮಾಜಿಗೆ ಹೋಗಿ ಬಂದು ರ್ಯಾಪಿಡೋ ಮಾಡ್ಬೇಕಿತ್ತು. ರ್ಯಾಪಿಡೋ ಮಾಡೋದಕ್ಕೆ ಆಗೋದಿಲ್ಲ. ಡೆಲಿವರಿ ಬಾಯ್ ಕೆಲಸ ಮಾಡಿದ್ರ ಆಕೈತಿ ನನಗೆ.
ತಡಿಪ್ಪ, ಇಲ್ಲಿ ಮುಂದೆ ಹೋಗೋಣ ಮೊದ್ಲು. ಬಾರಪ್ಪ ಸ್ಕೂಟಿ ಅಣ್ಣ. ಇಷ್ಟಿಷ್ಟು ರೋಡ್ನಾಗ ಜನ ಏನೇನು ಹೋಗಿಸ್ತಾರೋ ಏನು ತನ. ಏ ಇದನ್ ಬಿಡ, ಸ್ವಲ್ಪ ದೊಡ್ಡದರ ಐತಿ. ಇನ್ನೂ ಸಣ್ಣ ಜಾಗದಲ್ಲಿ ಏನೇನು ಹೋಗಿಸ್ತಾರೋ ಏನು ತನ ಜನ.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು?
ಹಾಲು ಇತ್ತಾಗೂ ಬರ್ತಾ ಇದೆ, ಇತ್ತಾಗೂ ಬರ್ತಾ ಇದೆ. ಬೆಂಗಳೂರ್ದಾಗ ಏನ್ ಸಮಸ್ಯೆ ಇಲ್ಲ ಗುರು. ದುಡಿಯೋದು ದುಡಿಯೋದು ದುಡಿಯಕ್ ಒಂದ್ ಬಿಟ್ರೆ ಒಂದ್ ದಾರಿ ಐತಿ ಇಲ್ಲಿ ಬೆಂಗಳೂರ್ದಾಗ ದುಡಿಯೋಕು. ಈ ಟ್ರಾಫಿಕ್ ಸಲುವಾಗಿನ ಸಾಕಾಗ್ಬಿಡ್ತಾರ ಜನ. ಓ ಭಾಯ್,
ಓ, ಈಕಿ ಯಾರೋ ದೆವ್ವ ಇದ್ದಂಗೆ ಇದ್ದಾಳೆ ನೋಡೋದಕ್ಕೆ.
ಮತ್ತೇನಂತೀರಪ್ಪ ನಮ್ಮ ಹಾವೇರಿ ಜನ? ಏನಾದ್ರೂ ಹೇಳ್ತೀರಾ? ಹೆಂಗ್ ನಡತೈತಿ ನಮ್ಮ ಊರಾಗ ಏನ್?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಕಮೆಂಟ್ ಮಾಡ್ರಿ, ಹೇಳ್ರಿ ಹೆಂಗ್ ನಡತೈತಿ ಹಾವೇರ್ಯಾಗ ಏನಿಲ್ಲ. ಯಾವ ಟೈಪ್ ನಾ ವಿಡಿಯೋ ಮಾಡ್ಲ, ಯಾವ ಟೈಪ್ ಇಲ್ಲ. ನನಗಂತೂ ಏನ್ ಐಡಿಯಾ ಇಲ್ಲ, ಬಟ್ ಮಾಡೋದು ಮಾಡ್ತಾ ಇದ್ದೇನೆ ನಾನು. ಟ್ರಾಫಿಕ್ ಟ್ರಾಫಿಕ್, ಬೆಂಗಳೂರಿನ ಟ್ರಾಫಿಕ್ ಸಾಕಾಗ್ಬಿಡ್ತೈತಪ್ಪ. ಏನಾದ್ರೂ ತಿನ್ಬೇಕು ಮಾಡಬೇಕಂದ್ರ ನೋಡೋಣ. ಮಧ್ಯಾಹ್ನ ಮೊದ್ಲು ಅರಬಿ ಗಿರ್ಬಿ ಎಲ್ಲ ತೊಳ್ದು ಹಾಕಂದ ಮತ್ ಚಾರ್ಜ್ ಇಡ್ಬೇಕು ಮೊಬೈಲ್. ಚಾರ್ಜ್ ಇಟ್ಟು ಅಂಗಡಿಗೆ ಇಲ್ಲಿ ಬಂದು ಸರ್ಫ್ ಎಕ್ಸೆಲ್ ಅದನ್ನ ತಗೊಂಡ್ ಹೋಗ್ತೇನೆ ತಡಿಪ. ಐಟಮ್ ತಗೊಂಡ ಮೊದ್ಲು ಐಟಮ್ ತಗೊಂಡೆ ಇಲ್ಲ, ಐಟಮ್ ತಗೊಂಡ್ ಹೋಗ್ತೇನೆ ಈಗ. ಐಟಮ್ ತಗೊಂಡೆ, 3 ಸೋಪಿನ ಪುಡಿ, ಒಂದೆರಡು ಮಾಜಾ ತಗೊಂಡು. ಬಿಸಿಲಿತ್ತಲ್ಪ, ಗಾಡ್ಯಾಗಿಟ್ಟು ತಗೊಂಡೀಗ ಅಂದೆ ತಕ್ಕಂಡ್ ಮ್ಯಾಗ ಹೋಗೋಣ ಈಗ. ಅರಿಬಿ ಗಿರ್ಬಿ ತೊಳ್ದು ಬಾ. 3 ಫ್ಲೋರ್ ಹತ್ತು ಹೋಗ್ಬೇಕಪ್ಪ ನನ್ನ ರೂಮ್ ಬರ್ಬೇಕಂದ್ರೆ. ರೂಮಿಗೆ ಬಂದೆ, ಹೆಲ್ಮೆಟ್ ತೆಗಿತೀನಿ, ಅರ್ಬಿ ಗಿರ್ಬಿ ಎಲ್ಲ ತಕ್ಕಂದೆ ಮ್ಯಾಗ ಹೋಗೋಣ ಈಗ.
ಅರ್ವಿ ಎಲ್ಲ ತೊಗೊಂಡು ಹೋಗ್ತೀನಿ ಮ್ಯಾಗ. ಹೋಗಿ ಮ್ಯಾಗ ನೋಡಿ ಚಲೋ ಕ್ಲೈಮೇಟು, ನೇಚರ್ ಚಲೋ ಐತಿ. ಇದನ್ನೊಂದು ವಿಡಿಯೋ ಕ್ಯಾಪ್ಚರ್ ಮಾಡಿ ಹೋಗ್ತೀನಿ. ವಾಷಿಂಗ್ ಮಿಷಿನ್ ಕಡೆ ಹೋಗಿ ನೋಡ್ತೀನಿ. ವಾಷಿಂಗ್ ಮಿಷಿನ್ದಾಗ ಯಾರು ಅರ್ಬಿ ಹೆಟ್ಟಿದ್ದಿಲ್ಲ. ಮತ್ತು ನನಗೆ ಚಾನ್ಸ್ ಸಿಕ್ತು ಬಿಡು ಹೆಟ್ಟದ ಅಂತೇಳಿ ಯಾರು ವಾಷಿಂಗ್ ಮಿಷಿನ್ದಾಗ ನನ್ನ ಅರ್ಬಿ ಹೆಟ್ಟಿ ಸೋಪಿನ ಪೀಡಿ ಹಾಕಿ ಚಾಲೂ ಮಾಡಿ 1-1.5 ತಾಸು ಟೈಮಿಂಗ್ ಸೆಟ್ ಮಾಡ್ತೀನಿ. ನನ್ಗೆ ಬಿಟ್ಟರೆ ಮತ್ತೆ ಯಾರು ತೊಳೆಯಬಾರ್ದು ನನ್ನ ಅರ್ಬಿ ಬಿಟ್ಟರೆ, ಚಲೋತ್ನಂಗೆ ಸ್ವಚ್ಛ ಆಗಲಿ ಅಂಥೇಳಿ ಲಾಕ್ ಮಾಡಿ ಎದ್ದು ಬರ್ತೇನೆ. ಇತ್ತಾಗ ಮತ್ತು ನೋಡ್ತೀನಿ ಸ್ಟಾರ್ಟ್ ಆಗೈತಿಲ್ಲ ಅಂಥೇಳಿ. ಸ್ಟಾರ್ಟ್ ಆಗೈತೆ ಯಾಕೆ ಲೆಕ್ಕಕ್ಕೆ. ಮತ್ತು ನೆನಪು ಬಂತು, ಹೆಂಗೋ ಮ್ಯಾಗ ಬಂದೇನಿ, ಚಿಪ್ಸು ಜ್ಯೂಸ್ ಇಲ್ಲೇ ಐತೆ ಮ್ಯಾಗ, ಕುಡ್ದು ಆರಾಮ್ ತಿನ್ಕಂತ ಸ್ವಲ್ಪ ನೋಡ್ಕಂತ ಅಂಥೇಳಿ ಲೇಸ್ ಚಿಪ್ಸ್ ಪ್ಯಾಕೆಟ್ ತೊಗೊಂಡಿದ್ದೆ. 50 ರೂಪಾಯಿ ಕೊಟ್ಟು ಅದನ್ನ 3 ದಿನ ತಿಂದೆ. ಇನ್ನೊಂದು ಸ್ವಲ್ಪ ಉಳ್ದಿತ್ತು, ಅದನ್ನೂ ಇಟ್ಕೊಂಡು ಈಗ ತಿನ್ನಾಕಂತಿದ್ದೆ. ತಿನ್ನೋಣ ಬರ್ರಿ ನೀವು. ನೀವು ಅಲ್ಲಿದ್ರಲ್ಲ ಹೆಂಗೆ ತಿಂತೀರಿ, ತಿನ್ನೋಕ್ಕಾಗೋದಿಲ್ಲ ನೋಡಿರಿ ಮುಚ್ಕೊಂಡಷ್ಟೇ.
ಚಿಪ್ಸ್ ತಿಂದೀಗ ಡೈರೆಕ್ಟ್ ನಿಮ್ಗೆ ಸಾಯಂಕಾಲ ಸಿಗ್ತಾನೆ. ನಾನೀಗ ಹೋಗೋ ಟೈಮಿಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಸ್ವಲ್ಪ ವಿಡಿಯೋ ಎಡಿಟ್ ಮಾಡಿ, ಡೈರೆಕ್ಟ್ ಸಾಯಂಕಾಲ ಹೋಗಬೇಕಾದ್ರೆ ಸಿಗ್ತೇನೆ.
2 hours later.
ಆರ ಟೈಮ್ ಹೆಂಗೂ ಗಾಡಿ ಚಾರ್ಜ್ ಇಟ್ಟಿದ್ದ, ಗಾಡಿ ತಕ್ಕಂದು ಗಾಡಿ ಅಲ್ಲ ಬ್ಯಾಟ್ರಿ ತಕ್ಕಂದು ಬ್ಯಾಟ್ರಿ ಗಾಡ್ಯಾಗ ಹಾಕಿ ಸ್ವಿಗ್ಗಿ ಕಡೆ ಹೋಗೋಣ. ಸ್ವಿಗ್ಗಿ ಕಡೆ ಹೋಗಿ ತೋರಿಸ್ತೇನೆ ನಿಮ್ಗೆ ಈಗ ಹೆಂಗ್ ಹೊಡಿಬೇಕು ಹೆಂಗಿಲ್ಲ ಅನ್ನೋದು. ವಾ, ಹೊತ್ಕೊಂಡ್ ಬರೋದ್ರಾಗ ಸಾಕಾಗತ್ತಪ್ಪ. ಬ್ಯಾಟ್ರಿ ಮತ್ ಬ್ಯಾಗ್ ಇದೆ, ಬ್ಯಾಟ್ರಿ ಇಟ್ಟೇನಿ. ಈಗ ಅನ್ಲಾಕ್ ಮಾಡ್ಬೇಕಂತ ಇದನ್ನ ಅನ್ಲಾಕ್ ಮಾಡಿ ಇದನ್ನ ಬ್ಯಾಟ್ರಿ ಐತಲ್ಲ ಎತ್ತಾಗ ಹಾಕ್ಬೇಕು. ಈಗ ಬ್ಯಾಟ್ರಿ ತಗ ಹಾಕಿ ಹೋಗೋಣ. ಈಗ ಇದು ನಾನು ಕೇಬಲ್ ಒಂದು ತೆಗಿತೀನಿ. ಎಷ್ಟೈತೆ ನೋಡು ಕೇಬಲ್, ಏನಿದು ಹಿಂಗ್ ಬೆಂಡ್ ಆಗ್ಬಿಟ್ಟೈತಲ್ಲ ನಮ್ಮ ಮೈನೂ ಹಂಗ ಹಾಕೋಣ ತಗ ಸೈಡ್. ಹಾ, ಹಾಕಿದಪ್ಪ ಬ್ಯಾಟ್ರಿ. ಇಷ್ಟೈತೆ ನೋಡುದು, ಅಜ್ಜಿ ಐತಿ ಒಂದು, ಇಲ್ಲಂದ್ರೆ ಒಂದು 20 ಕೆಜಿ ಬ್ಯಾಟ್ರಿ ಐತಿ ಇದು. ತೆಗ್ದು ಈಗ ಹಾಕಿದೆ. ಇದೊಂದು ಚಾರ್ಜಿಂಗ್ ಇಡೋದು ಇದು ಕೇಬಲ್ ಗಾಡಿದ. ಇದನ್ನ ತೆಗ್ದು ತಗ ಹಾಕಿ, ಇದನ್ನ ತಗ ಹಾಕಿ ಮುಚ್ಚಿ. ಇದು ಮಳೆಗಳೇ ಬಂದ್ರೆ ಜರ್ಕಿನ್ ಇತ್ತಾಗ ಐತಿ, ಮತ್ತೆ ಹೊಡಿಬೇಕಲ್ಲ ಮಳೆಗ ತೋರಿಸ್ಕೊಂಡು ಹೊಡಿತಾರಪ್ಪ. ಹಾಕಿ ಗಾಡಿ ಸ್ಟಾರ್ಟ್ ಮಾಡ್ತೇನೆ ಈಗ. ಈಗ ಪಂಚರ್ ಹೋಗೈತೆ ಏನಿದೆ, ಇದ್ರಾಗ ಹೊಡಿಬೇಕು ನೋಡಿ. ಹೊಂಟೇನಿ ಈಗ ಹೋಗಿ ಡೈರೆಕ್ಟ್ ಸ್ವಿಗ್ಗಿ ಸ್ಟೋರ್ ಕಡೆ ಹೋಗಿ ಲಾಗಿನ್ ಹಾಕೇನಿ. ಲಾಗಿನ್ ಹಾಕಿ ಸ್ಲಾಟ್ ಬುಕ್ ಮಾಡ್ಕಂತೇನೆ. 6 ಗಂಟೆ ಅಂತ 11 ಗಂಟೆ ಮಟ್ಟ ಸ್ಲಾಟ್ ಬುಕ್ ಮಾಡ್ಕೊಂಡು ಆರ್ಡರ್ ಏನು ಹೋದ ತಕ್ಷಣ ಬರ್ತೈತೋ ಇಲ್ಲ ಅನ್ನೋದು ನಿಮ್ಗೆ ಹೇಳ್ತೀನಿ. ಅಲ್ಲೇ ಡೈರೆಕ್ಟ್ ಅಲ್ಲೇ ಹೋಗ್ತೀನಿ. ಇಪ್ಪ ಈಗ ಹೆಂಗ್ ಬಂದು ಹಟ್ಟಿದ್ದಂತೆ ಅವನು ಬಂದು ಡೈರೆಕ್ಟ್ ಹಟ್ಟ ಬಿಡ್ತಿದ್ದ. ಹೋಗೋಣ ಈಗ ಅಲ್ಲಿ ಹೋಗ್ತೇನೆ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇನೆ. ಯಾಕಂದ್ರೆ ಇರೋದ ಒಂದ ಮೊಬೈಲ್ ನನ್ನ ಹತ್ರ, ಪದೇ ಪದೇ ಇನ್ನೊಂದು ಮೊಬೈಲ್ ಬಿಟ್ಟು ಅದನ್ನೇ ತೋರ್ಸೋದು ಇದನ್ನೇ ತೋರ್ಸೋದು ಆಗೋದಿಲ್ಲ.
ಸ್ಟೋರ್ ಕಡೆ ಹೋಗಿದ ತಕ್ಷಣ ಸ್ಲಾಟ್ಸ್ ಬುಕ್ ಮಾಡ್ಕೊಂಡು ಕುಂತಿರ್ತೇನೆ.
ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇನೆ.
ಇನ್ನೇ ಆರ್ಡರ್ ಬಂತು ನನಗೆ. ನಿಲ್ಸಂದ್ರ ಕಡೆ ತೊಗೊಂಡ್ ಹೋಗ್ತೀನಿ. ರಾಂಗ್ ರೂಟಿಗೆ ಬಂದು ನಿಲ್ಸಿದ್ದೆ. ಇಲ್ಲಿ ನೋಡಿದ್ರೆ ಫುಲ್ ಟ್ರಾಫಿಕ್ ಆಗಿತ್ತಪ್ಪ. ಈಗ ಇದನ್ನ ಕ್ಲಿಯರ್ ಆಗಂಬಿಟ್ಟ ತೊಗೊಂಡ್ ಹೋಗ್ಬೇಕು ನೋಡಿ. ಈಗ ಹಂಗ ನಿಂದಿರ್ತೇನೆ, ಮುಂದೆ ಹೋಗಿ ನೋಡೋಣ.
ಆರ್ಡರ್ ತಗೊಂಡು ಬಂದೆ ಇಲ್ಲಿ ಇಟ್ಟಲ್ಲಿ. ಈ ಕಡೆ ಹುಡುಗಿ ಕಾಲ್ ಮಾಡ್ತೇನೆ, ಅಂಕಲ್ ಅಂತ ಹೇಳ್ತಾ ಇದ್ದಾಳೆ. ಇನ್ನೂ ವಯಸ್ಸಾಗಿಲ್ಲ ಏನಿಲ್ಲ ನಮ್ದು, ಹಿರೇ ವಯಸ್ಸು 18 ವಯಸ್ಸು. 18 ವಯಸ್ಸದಲ್ಲೇ ಅಂಕಲ್ ಅಂತ ಹೇಳ್ತಾ ಇದ್ದಾಳೆ. ಯಾರನ್ನ ಆಕಿ ಬಂದ್ರೆ ನೋಡ್ಬೇಕು, ಆಕಿಗೆ ಬುದ್ಧಿವಂತರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆರ್ಡರ್ ತೊಗೊಂಡು ಲಿಫ್ಟ್ನಾಗ ಹತ್ತಿ ಫಸ್ಟ್ ಫ್ಲೋರ್ದಾಗಿತ್ತು ಇದು.
ಎರಡನೇ ಆರ್ಡರ್ ಬಂತು.
ಆರ್ಡರ್ ಕೊಟ್ಟು ಮತ್ತೆ ಹೋಗೋಣ ಬೇರೆ ಆರ್ಡರ್ ಕಡೆ ಹೋಗಿ ಬೇರೆ ಆರ್ಡರ್ ತೊಗೊಂಡು.
ಎರಡನೇ ಆರ್ಡರ್ ತೊಗೊಂಡು ಹೊಂಟೇನಿ ಈಗ. ಮತ್ತೊಂದು ಆರ್ಡರ್ ಸಿಕ್ತು, ಅದನ್ನೂ ಒಯ್ತಾ ಇದ್ದೇನೆ ಈಗ.
ಆಗ್ಲೇ ಬಂದೆ, ಬಂದು ಹೊಡ್ಕಂತ ಆಗ್ಲೇ 3 ಆರ್ಡರ್ ಹೊಡೆದೇನಿ. ಈಗ 2 ಮೂರನೇ ಆರ್ಡರ್ ಸಿಕ್ಕೈತಿ ನಿಲ್ಸಂದ್ರ ಹತ್ರ, ಅಲ್ಲಿಗೆ ಹೊಂಟೇನಿ. 3 ಕಿಲೋಮೀಟರ್ಗೆ 80 ರೂಪಾಯಿ ಕೊಟ್ಟಿದ್ದಾನೆ 3 ಕಿಲೋಮೀಟರ್ಗೆ. ಅಲ್ಲಿಗೆ ಹೋಗ್ಬೇಕಿದ್ದ ಆರ್ಡರ್ ತಗೊಂಡೀಗ.
ಇವತ್ತು ಎಷ್ಟ್ ಆಕೈತೆ ಅಷ್ಟ್ ಹೊಡೆದ್ ನೋಡಪ್ಪ. ಯಾಕಂದ್ರೆ 3 ದಿನದಿಂದ ಖಾಲಿ ಕುಂತಿದ್ದೆ. ಇವತ್ತು ಎಷ್ಟ್ ಆಕೈತೆ ಅಷ್ಟ್ ಆರ್ಡರ್ ಹೊಡೆದ ನೋಡೋಣ. ಮಿನಿಮಮ್ 500 ರೂಪಾಯಿ 600 ರೂಪಾಯಿ ಟಾರ್ಗೆಟ್ ಐತದ 4 ತಾಸಿಂದ. ಇವತ್ತು ಎಷ್ಟ್ ಆಕೈತಿ ಗೊತ್ತಿಲ್ಲ, ನೋಡೋಣ ಹೊಡೇನಿ ಇವತ್ತು.
ಥರ್ಡ್ ಫ್ಲೋರಿಗೆ ಹೋಗ್ತಾ ಇದ್ದೀನಿ ಆರ್ಡರ್ ಕೊಡೋದಕ್ಕೆ. 100 ಜನ ಸಾವಿರಾರು ಮಾತಾಡಿದ್ರೆ ನಾವು ಮಾಡೋ ಕೆಲಸದಕ್ಕೆ ನಾವು ಹಿಂಸರಿಬಾರ್ದು. ಜನ ಸಾವಿರಾರು ಮಾತಾಡಲಿ, ಜನ ಮಾತಾಡಿದ್ರಲ್ಲ ಮುಂದೆ ಬರೀ ಏನದು ಮುಂದೆ ಬರೋದು. ಮುಕ್ಳಿ ಮುಕ್ಳಿ ಉರಿಸ್ತಾ ಇರೋದು ಜನಕ್ಕೆ. ಏನು ಮುಕ್ಳಿಗರು ಮುಕ್ಳಿ ಉರಿಸ್ತಾ ಇರೋದು ಜನಕ್ಕೆ ಮುಕ್ಳಿ. ಹಂಗ ಹಿಂಗೆ ಆರು ಆರ್ಡರ್ ಹೊಡೆದೆ ನೋಡಿ, ಈಗ 6 ಆರ್ಡರ್ ಹೊಡೆದೇನಿ. 300 ರೂಪಾಯಿ ಏನೋ ಆಗ್ಯಾವ. ಇನ್ನೂ 11 ಗಂಟೆ ಮಟ್ಟ ಎಷ್ಟು ಅಕ್ಕಾವ ಅಷ್ಟು ಹೊಡೆದ ಹೋಗೋಣ.
ಎಂಟನೇ ಆರ್ಡರ್ ಹೊಡ್ಕಂತ ಈಗ ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ 350 ರೂಪಾಯಿ ಆತು. ಈಗ ಹೊಡ್ಯಾಕ್ ಕುಂತು 350 ರೂಪಾಯಿ ಆತು. ಇನ್ನೊಂದು 11 ಗಂಟೆ ಮುಟ್ಟಲ್ಲ, 8 ಆಗತ್ತಿಲ್ಲೋ ಟೈಮು ಗೊತ್ತಿಲ್ಲ ನನಗ.
ಇದೊಂದು ಆರ್ಡರ್ ಹೊಡೆದು ಡೈರೆಕ್ಟ್ ನಿಮ್ಗೆ ರೂಮ್ನಾಗ ಸಿಗ್ತೇನೆ ನಾನು.
ಹೋಗ್ತಾ ಇದೀನಿ ನೋಡಿ.
ಏನಾಗೈತೆ ಏನಿಲ್ಲ ಅನ್ನೋದು ಹೇಳ್ತೇನೆ.
2 hours later.
ಈಗ ಜಸ್ಟ್ ಬಂದೆ ನಾನು ಪಾರ್ಟ್ ಟೈಮು ಸ್ವಿಗ್ಗಿದು ಕೆಲಸ ಮುಗಿಸ್ಕೊಂಡು 4 ತಾಸು ಆಯ್ತು ಕೆಲಸ ಮಾಡಿದ್ದು. ನಾ ಬರೋದು ಗಿರೋದೆಲ್ಲ ವಿಡಿಯೋ ಮಾಡಬೇಕಂತ ಮಾಡಿಲ್ಲ, ಬಟ್ ಮಳೆ ಬರ್ತಾ ಇತ್ತು. 4 ತಾಸು ಕೆಲಸ ಮಾಡಿದೆ. 4 ತಾಸದಾಗ 800 ರೂಪಾಯಿ ದುಡ್ದೆ ನಾನು ಸ್ವಿಗ್ಗಿದಾಗ ಪಾರ್ಟ್ ಟೈಮು. ಇಷ್ಟ ಮಾಡಿ 800 ರೂಪಾಯಿ ದುಡ್ದೆ. ಹಿಂಗೈತಿ ಖಾಲಿ ಕುಂತು ಮಾಡೋದೇನಂತ ಹೇಳಿ ಇವತ್ತಿನ ಮಾಡ್ದೇನೆ. ಮಾಡ್ತ ವರ್ಷ ಡೈಲಿ ಹಿಂಗ ಮಾಡುದು ನಾನು. ಬೆಳಿಗ್ಗೆ ರ್ಯಾಪಿಡೋ ಮಾಡೋವಿದ್ದೆ, ಬಟ್ ಅದು ಗಾಡಿ ಸ್ವಲ್ಪ ಪಂಚರ್ ಆಗಿದೆ ಅಲ್ಲ, ಅದಕ್ಕೋಸ್ಕರ ಇಷ್ಟ ಮಾಡಿ ಹೊಡಿತದೇನೆ, ಅದ್ರೊಳಗೆ ಹೊಡಿತಾನೆ. ಗಾಡಿ ಟೈರ್ ಚೇಂಜ್ ಆತಂದ್ರೆ ರ್ಯಾಪಿಡೋದು ವಿಡಿಯೋ ಮಾಡಿ ನಾನು ನಿಮ್ಗೆ ಹಾಕ್ತೇನೆ ಅಂತ. ಈಗ ಜಸ್ಟ್ ಬಂದೆ ಗುರು ನಾನು. ಈಗ ಜಸ್ಟ್ ಬಂದು ಊಟ ಮಾಡಿ ಉಳಿದಿದ್ದೆಲ್ಲ ಅದನ್ನ ಅರ್ಬಿ ತಂದು ಇಲ್ಲಿ ಹಾಕಿ, ಮತ್ತೆ ಅದನ್ನ ಇಲ್ಲಿ ತಂದು ಹಾಕಿ ಇಲ್ಲೇ ಮಕ್ಕಳದ್ ನಾನು. ಇಲ್ಲೇ ಮಕ್ಕಳಕ್ಕೆ ಈಗ. ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಜರೂರ್ ಮಾಡಿ, ಸರಿನಾ? ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮತ್ತೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ಈ ವಿಡಿಯೋದಾಗ ನನ್ನ ತಪ್ಪು ಏನೈತಿ ಏನಿಲ್ಲ, ಏನ್ ಮಿಸ್ಟೇಕ್ ಮಾಡಿದ್ದೀನಿ ಅನ್ನೋದು ನಿಮ್ಗೆ ತಿಳಿಸ್ಕೊಡಿ, ಸರಿನಾ? ಇಷ್ಟೇ ಹೇಳಕ್ ಇಷ್ಟಪಡ್ತೇನೆ.